ಕಳೆದ ಹದಿನೈದು ದಿನಗಳಿಂದ ಧರ್ಮಸ್ಥಳದಲ್ಲಿ ಅನಾಮಿಕ ವ್ಯಕ್ತಿಯ ಆ, ಒಂದು ಶವ ಶೋಧ ಪ್ರಕರಣ ಏನು ನಡೀತಾ ಇದೆ, ಇದು ಮುಂದುವರೆದಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಆಕ್ರೋಶಗಳು ಕೂಡ ಭಕ್ತರಿಂದ, ಅದರ ಜೊತೆಗೆ ಬೇರೆ ಬೇರೆ ಸಂಘಟನೆಗಳಿಂದ ಆಗ್ತಾ ಇರುವಂತದ್ದು. ಆ, ಧರ್ಮಸ್ಥಳಕ್ಕೆ ಸಂದೀಪ್ ಗುರೂಜಿ ಬಂದಿದ್ದಾರೆ, ಮೂಲತಃ ದಾವಣಗೆರೆಯವರು. ಸರ್, ನೀವು ಈ ಕ್ಷೇತ್ರದ ಬಗ್ಗೆ ಸಾಕಷ್ಟು ಅಪಪ್ರಚಾರ ಆಗ್ತಾ ಇದೆ, ಮತ್ತೊಂದು ತನಿಖೆ ಆಗ್ಬೇಕು ಅಂತ ಒತ್ತಾಯ ಇದೆ. ನಿಮ್ಮ ಒಟ್ಟು ಒತ್ತಾಯ ಏನು, ಯಾರ ಮೇಲೆ ಅಂತ?
ನಾವು ಹಿಂದೂ ಪರ ಒಕ್ಕೂಟದಿಂದ ಒಂದು ಕರೆ ಕೊಟ್ಟಿದ್ದೀವಿ, ನಮ್ಮ ನಡೆ ಧರ್ಮಸ್ಥಳದ ಕಡೆ ಅಂತಂದೇಳಿ. ಇದು ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಏನಿಲ್ಲಿ ಯೂಟ್ಯೂಬರ್ಸ್ ಇದ್ದಾರೆ, ಎಸ್ ಡಿ ಬಿ I ಇದ್ದಾರೆ, ಕಮ್ಯುನಿಸ್ಟ್ನವರು ಇದ್ದಾರೆ, ಇವರು ಧರ್ಮಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಎನ್ ಐ ಎನ ನಿಯೋಜನೆ ಮಾಡಿ ಇದನ್ನು ಇನ್ವೆಸ್ಟಿಗೇಷನ್ ಆಗಬೇಕು. ಯಾರ್ಯಾರು ಈ ಕ್ಷೇತ್ರದ ಹೆಸರನ್ನ ಹಾಳು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರನ್ನೆಲ್ಲ ಒದ್ದು ಒಳಗಾಕಬೇಕು. ಯಾವ ರೀತಿ ಪಿ ಎಫ್ ಐ ಬ್ಯಾನ್ ಮಾಡಿದ್ದಾರೆ, ಅದೇ ರೀತಿ ಈ S D B I organisation ban ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇಡೀ ಹಿಂದೂ ಪರ ಸಂಘಟನೆಯ ಒಕ್ಕೂಟದಿಂದ ನಾವು ಕರೆ ಕೊಟ್ಟಿದ್ದೀವಿ. ರಾಜ್ಯಾದ್ಯಂತ ಹಿಂದೂ ರಾಷ್ಟ್ರ ಸೇನೆ ಮತ್ತೆ ಹಲವಾರು ಹಿಂದೂ ಸಂಘಟನೆಗಳು ಮತ್ತೆ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಬೈಕ್ ಜಾಥಾ ಮತ್ತೆ ಕಾರ್ ಜಾಥಾದಿಂದ ಬಂದಿದ್ದೀವಿ. ನಾವು ಸೀದಾ ಬೈಕ್ ತಗೊಂಡು ಅಥವಾ ಕಾರ್ ತಗೊಂಡು ಇಲ್ಲಿಗೆ ಬಂದಿಲ್ಲ. ನಾವು ಬರ್ತಾ ಬರ್ತಾ ಚನ್ನಗಿರಿಯಲ್ಲಿ, ಶಿವಮೊಗ್ಗ ಅಲ್ಲಿ, ಭದ್ರಾವತಿಯಲ್ಲಿ, ಹಾಸನದಲ್ಲಿ, ಆಮೇಲೆ ಚ ಚನ್ನರಾಯಪಟ್ಟಣದಲ್ಲಿ ಎಲ್ಲ ಕಡೆನೂ ಕೂಡ ನಾವು ಜಾಗೃತಿ ಜಾಥಾವನ್ನು ಮಾಡ್ತಾ ಅಲ್ಲಿ ಅಲ್ಲಿ ಜನರನ್ನು ಸೇರಿಸಿ ಕ್ಷೇತ್ರದ ಬಗ್ಗೆ ಏನು ಒಂದು ಕನ್ಫ್ಯೂಷನ್ಸ್ ಇದೆ ಈ ಕ್ಲಾರಿಟಿ ಕೊಡ್ತಾ ಬರ್ತಾ ಇದ್ದೀವಿ.
ಸರ್, ಈಗ ರಾಜ್ಯ ಪೊಲೀಸರಿಗೆ ಅಥವಾ ಇಲ್ಲಿನ ಜಿಲ್ಲಾ ಪೊಲೀಸರಿಗೆ ಯಾವುದೇ ದೂರುಗಳು ಹೋಗಿಲ್ಲ ಈವರೆಗೆ, ಯೂಟ್ಯೂಬರ್ಗಳ ಮೇಲಾಗಿರ್ಬೋದು ಅಥವಾ ಅಪಪ್ರಚಾರದ ಭಾಷಣಗಳ ಮೇಲೆ.
ಹ್ಮ್
ನೇರವಾಗಿ ಎನ್ ಐ ಎ ಮೇಲೆ ಯಾಕೆ ಹೇಳ್ತಾ ಇದ್ದೀರಿ? ಲೋಕಲ್ ಪೊಲೀಸರಿಗೆ ಯಾಕೆ ನೀವು ಒತ್ತಾಯ ಮಾಡ್ತಿಲ್ಲ ಅಂತ?
ಈಗ ನೋಡಿ, ತಾವೆಲ್ಲ ನೋಡ್ತಾ ಇರ್ಬೋದು, ಹಿಂದೂ ಪರ ಏನು ಹೋರಾಟಗಾರರಿದ್ದಾರೆ ಇವ್ರ ಮೇಲೆ ಯಾವ ರೀತಿ ಈ ಸರ್ಕಾರ ನಡ್ಕೊಂತ ಇದೆ. ಹಂಗಾಗಿ ನಮಗೆ ಈ ಸರ್ಕಾರದ ಮೇಲೆ ಯಾವುದೇ ನಂಬಿಕೆ ಇಲ್ಲ. ಅದಕ್ಕೋಸ್ಕರ ನಾವು ನ್ಯಾ- ಏನು ರಾಷ್ಟ್ರದ ಮೇಲೆ ನಮ್ಮ ಪ್ರಧಾನಮಂತ್ರಿ ಮೇಲೆ ನಂಬಿಕೆ ಇದೆ. ಹಾಗಾಗಿ ನಾವು ಅವ್ರ ಹಿಂದುತ್ವಕ್ಕೊಂದು ಒಂದು ನಮಗೆ ನ್ಯಾಯ ಕೊಡಿಸ್ತಾರೆ ಅನ್ನೋ ನಿ- ನಿಟ್ಟಿನಲ್ಲಿ ಮಾಡ್ತಾ ಇದ್ದೀವಿ. ಈಗ ನೀವು ತಿರುಪತಿಯಲ್ಲಿ ನೋಡಿರ್ಬೋದು, ಲಡ್ಡು ಅಲ್ಲಿ ಕೂಡ ನಮ್ಮ ನಮ್ಮ ಧರ್ಮ, ನಮ್ಮ ಆಸ್ಥಾ ಎಲ್ಲಿರುತ್ತೆ ಅದನ್ನ ಅಪಪ್ರಚಾರ ಮಾಡೋದೇ ಇವ್ರ ಕೆಲಸ. ಈ ಸರ್ಕಾರದಿಂದ ಮಾತ್ರ ನಮಗೆ ಯಾವುದೇ ನಂಬಿಕೆ ಇಲ್ಲ. ಹಾಗಾಗಿ ನಾವು ಸೆಂಟ್ರಲ್ ಗೌರ್ಮೆಂಟಿಗೆ ಯಾಕೆ ಕೊಡ್ತಾ ಇದೀವಿ ಅಂದ್ರೆ ನಮ್ಮ ಹಿಂದೂ ಪರವಾಗಿ ನಿಲ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆದ್ರೆ ಇಲ್ಲಿ ಯಾವುದೇ ಪಕ್ಷ ಭೇದ ಇಟ್ಕೊಂಡು ಅಥವಾ ಇದು ಇಲ್ಲ. ಈಗ ನೋಡಿ, ಗಣಪತಿ ಉತ್ಸವಗಳಿದಾವೆ, ಅದರಲ್ಲೂ ಕೂಡ ನೀವು ಹತ್ತು ಗಂಟೆಗೆ ಇದು ಮಾಡಬೇಕು, ಡಿ ಜೆಗಳು ಹಾಕ್ಬಾರ್ದು, ಇದೆಲ್ಲ ಯಾವ ಯಾವ ಇದು ನಾವು ಯಾವ ದೇಶದಲ್ಲಿದ್ದೀವಿ? ನಮ್ಮ ಭಾರತ ದೇಶದಲ್ಲಿದ್ದು ನಮ್ಮ ಒಂದು ಬಾಲಗಂಗಾಧರ ತಿಲಕ್ ಅವರು ಗಣಪತಿ ಉತ್ಸವಗಳನ್ನ ಹಿಂದೂಗಳು ಒಂದಾಗ್ಲಿ, ಸ್ವತಂತ್ರ ಬರಲಿ ಅಂತಂದೇಳಿ ಒಂದು ಏನು ಸಂಕಲ್ಪ ಮಾಡಿದ್ರು, ಅದೇ ರೀತಿಯಾಗಿ ಇವತ್ತು ಕೂಡ ಹಿಂದೂ ರಾಷ್ಟ್ರ ಮಾಡ್ಬೇಕಂದ್ರೆ ಹಿಂದೂಗಳು ಒಂದಾಗಬೇಕಂದ್ರೆ ಯುವಕರು ಒಂದಾಗಬೇಕು. ಡಿ ಜೆ ಕ್ಲೋಸ್ ಮಾಡ್ರಿ, ಗಣಪತಿ ಇಡಕ್ ನೂರಾರು ಇದು, ನಾವೇನು ಪಾಕಿಸ್ತಾನದಲ್ಲಿದ್ದೇವೋ ಭಾರತದಲ್ಲಿದ್ದೇವೋ? ಇಂಥ ಸರ್ಕಾರಕ್ಕೆ ನೀವು ಏನ್ ನಂಬಿಕೆ ಇಡ್ತೀರಾ? ಏನ್ ನಂಬಿಕೆ ಇಡಬೇಕು ಹೇಳ್ರಿ? ಹಾಗಾಗಿ ನಮ್ಗೆ ಯಾವುದೇ ನಂಬಿಕೆ ಇಲ್ಲ ಈ ಸರ್ಕಾರ. ಮತ್ತೆ ಈಗ ನಮ್ಮ ಗೋರಕ್ಷಾ ದಳದವರಾಗಿರ್ಬೋದು, ಗೋರಕ್ಷಕರಾಗಿರ್ಬೋದು, ಎಳೆದು ಎಳೆದು ಹೋಗಿ ತಗೊಂಡೋಗಿ ಅರೆಸ್ಟ್ ಮಾಡ್ತಾರೆ ಸುಖ ಸುಮ್ಮನೆ. ಸುಖ ಸುಮ್ಮನೆ ಯಾರಾದ್ರೂ ಕಾರ್ಯಕ್ರಮಕ್ಕೆ ಹೋಗ್ತಾ ಇದಾರೆ ಅಂದ್ರೆ ಅಲ್ಲಲ್ಲೇ ಅವರಿಗೆ.